ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಎಲ್ಲಿಯವರೆಗೆ ಹೋರಾಟ? ಸಿಫಾಳನ್ನು ಕೊಂದ ಕಟಕನಿಗೆ, ಸಿಫಾಳನ್ನು ಕೊಂದ ಕಟಕನಿಗೆ. ಎರಡನೇ ತರಗತಿ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಎಸಗಿದ ಕಾಮುಕನಿಗೆ ಆಯ ಮಣ್ಣಾಕ ಅಂತ ಹೇಳ್ಬೇಕು ಅಂತಿರ್ತಾಳೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೆ ಇಂಥ ಮಕ್ಕಳು ಹಡೆಯೋದಕ್ಕಿಂತ ಕುತ್ತಿಗೆ ಸಾಯಿಸ್ಬೇಕು ಅನ್ನೋದನ್ನ ಒಳ್ಳೆ ತಂದ್ಕೊಂಡ್ಲಂದ್ರೆ ಇಲ್ಲಿ ಈ ಭೂಮಿ ಮೇಲೆ ಗಂಡ್ಮಕ್ಳು ಹುಟ್ಟೋದೇ ಕಡಿಮೆ ಆಗ್ಬಿಡ್ತದೆ. ಅಂತವ್ರಿಗೆ ಏನ್ ಮಾಡ್ಬೇಕು ನಾವು? ಗಲ್ಲು ಶಿಕ್ಷೆ ಮಾಡ್ಲೇಬೇಕು. ವಿದ್ಯಾರ್ಥಿನಿಯರೇ, ನೀವು ಒಂದು ಗಮನದಲ್ಲಿ ಇಟ್ಕೊಳ್ರಿ. ಯಾಕಂದ್ರೆ ಟೈಮ್ ಸರಿಯಾಗಿ ಮನೆಗೆ ಹೋಗ್ರಿ, ಅಲ್ಲಿ ಇಲ್ಲಿ ಓಡಾಡಕ್ ಹೋಗ್ಬೇಡ್ರಿ. ಸ್ಕೂಲ್ ಬಿಟ್ಟಿದ ತಕ್ಷಣ ಮನೆಗಳಿಗೆ ಹೋಗ್ಬೇಕು. ಪಾಲಕರ ಸಹಿತ ನಮ್ದು ಒಂದು ಜವಾಬ್ದಾರಿ ಇದೆ. ಏನು, ಮಕ್ಕಳು ಶಾಲೆಯಿಂದ ಮನೆಗೆ ಬರ್ತಾ ಇದ್ದಾರಾ ಇಲ್ಲ, ಟೈಮ್ ಎಷ್ಟಾಯ್ತು, ಯಾಕೆ ಬಂದಿಲ್ಲ, ಬಂದಿಲ್ಲ ಅಂದಿದ ತಕ್ಷಣ ಶಾಲೆಗಳಿಗೆ ಫೋನ್ ಮಾಡಿ ತಿಳ್ಕೊಳ್ಳಿ. ಇದ್ದೇ ಇರುತ್ತೆ, ಫೋನ್ ಮಾಡಿ, ನಮ್ಮ ಮಗಳು ಇವತ್ತು ಬಂದಿಲ್ಲ, ನನ್ನ ಮಗ ಇವತ್ತು ಬಂದಿಲ್ಲ. ಮಗನಿಗೂ ಅಷ್ಟೇ ನಾವು ಕಾಳಜಿ ವಹಿಸ್ತೀವಿ, ಮಗಳಿಗೂ ಅಷ್ಟೇ ಕಾಳಜಿ ವಹಿಸ್ತೀವಿ. ಇದರಲ್ಲಿ ಅನ್ಯತಾ ಭಾವಿಸಬಾರ್ದು. ಹೆಣ್ಣುಡ್ರಿಗೊಂದೇ ಇದು ಮಾಡ್ತಾರೆ ಅಂತೇಳಿ ಗಂಡ್ಮಕ್ಳ ಮೇಲೂ ತಾಯಿಗೆ ಪ್ರೀತಿ ಇರುತ್ತೆ, ತಂದೆಗೆ ಪ್ರೀತಿ ಇರುತ್ತೆ. ದಯಮಾಡಿ ಹೆಣ್ಮಕ್ಳನ್ನ ಕರುಣೆಯಿಂದ ಮತ್ತು ಪ್ರೀತಿಯಿಂದ ಎಲ್ಲೇ ಕಂಡ್ರು ಗೌರವದಿಂದ ಗೌರವದಿಂದ ಕಾಣೋದನ್ನ ಕಲೀರಿ. ಬಸ್ಗಳಲ್ಲಿ ಬರ್ತಾ ಇರ್ತೀರಾ, ಚೇಡ್ಸೋದು ಮಾಡ್ಲಿಕ್ಕೆ ಹೋಗಬೇಡಿ. ಚೇಡ್ಸೋದ್ರಿಂದ ನಿಮ್ಗೇನ್ ಬರುತ್ತೆ, ಆಗಿನಷ್ಟೇ ಖುಷಿ ಬರುತ್ತೆ. ಆದ್ರೆ ಆ ಮನಸ್ಸನ್ನ ನೋಯಿಸೋದು, ಕುತ್ತಿಗೆ ಕೊಯ್ಯೋದು, ಸಾಯಿಸೋದು ಮಾಡೋದು ನಮ್ಮ ಧರ್ಮದ ಪದ್ಧತಿಯಲ್ಲ. ಯಾವ ಧರ್ಮ, ಹಿಂದೂ ಧರ್ಮನೇ ಆಗಿರ್ಲಿ, ಮುಸ್ಲಿಂ ಧರ್ಮನೇ ಆಗಿರಲಿ, ಕ್ರೈಸ್ತ ಧರ್ಮನೇ ಆಗಿರ್ಲಿ, ಪಾರಸಿ ಧರ್ಮನೇ ಆಗಿರ್ಲಿ, ಜೈನ ಧರ್ಮನೇ ಆಗಿರ್ಲಿ, ಎಲ್ಲಾ ಧರ್ಮಗಳಲ್ಲಿ ಇರೋದು ಮಹಿಳೆಯರನ್ನ ಗೌರವಿಸಬೇಕು, ಮಾನವ ಜೀವಕ್ಕೆ ಬೆಲೆಯನ್ನ ಕೊಡಬೇಕು ಅನ್ನೋದಿದೆ.